ಇವ್ರೇನ್ ಮಾಡ್ತಾರೆ, ಕಾಂಡಕ್ಟು ಬಾಗ್ಲಾಕೊಂಡೋಗ್ಬಿಟ್ಟಿರ್ತಾರೆ ಊರ್ಗೂರೇನೆ. ಅವ್ರ ಮನೆ ಸೊಸೆ ಸತ್ತೋದ್ರೆ ಎಲ್ಲರೂ ಬಾಗ್ಲಾಕೊಂಡೋಗ್ಬಿಡ್ತಾರ? I know police atrocity. For a moment I am not discounting that. But even before the police could come into scene, what is the conduct of this gentleman? ಯೋಚನೆ ಮಾಡಿ ನೀವು. ಏನೋ ಏನಾಯ್ತೋ, ಯಾಕೆ ಹಿಂಗಿದ್ಯಾ ಅಂತ ಮನೆಗೆ ಬಂದಾಗ ಕೇಳಿದ್ದಾರೆ. ಅಯ್ಯೋ ಸಾಕಾಗೋಗಿತ್ತು, ಹಿಂಗಾಯ್ತು, ಅಲ್ಲಿ ಸಿಕ್ಕಿದ್ಲು, ಮುಗಿಸ್ಬಿಟ್ಟು ಬಂದ್ಬಿಟ್ಟೆ ಅಂತ ಹೇಳಿದ ನೀವು. ಇವರು ಚೆನ್ನಾಗಿ ಮಂಗಳಾರತಿ ಮಾಡಿದ್ದಾರೆ. ಇಂಥ ಹಲ್ಕ ಕೆಲಸ ಮಾಡಿದ, ನಾಳೆ ನಾವು ಪೊಲೀಸ್ಗೆ ಹೋದ್ರೆ ನಮ್ಗತಿ ಏನು ಅಂತ. ಅವನ ಅವಾಗ ನಾಟಕ, ವಿಷ ಕುಡಿತೀನಿ ನಾನು ಅಂತ. ಹಂಗೆ ನಿಜವಾಗ್ಲೂ ಪೂರ್ತಿ ವಿಷ ಕುಡ್ದಿದ್ರೆ ಹೋಗ್ಬಿಡೋನು. ಸಿ, ಎಮೋಷನ್ಸ್ ಬಂದ್ಬಿಡುತ್ತೆ, ನಾನು ಇಲ್ಲ ಅಂತ ಹೇಳಲ್ಲ. ರಿಮೋರ್ಸ್ ಇರ್ಬೋದು. ನಿನ್ನೆ ದಿವಸ ನೋಡಿ ಒಂದು ರಿಪೋರ್ಟ್ ಇದೆ. Some officer, IPS officer, his wife is admitted to some ICU and best treatment. Doctor ಬಂದು I am sorry ಅಂತ ಹೇಳ್ತಾರೆ. So much of emotions pull in. He opens his revolver and then commit suicide. ಇದಕ್ಕೆ ನಾವೇನು ಹೇಳ್ತೀವಿ ಅಂತ ಹೇಳಿದ್ರೆ, ಸ್ಪರ್ ಆಫ್ the moment, ಗೊತ್ತಾಯ್ತಲ್ಲ? ಆ ಯಾರು ಕೃತ್ಯ ಮಾಡಿಬಿಡ್ತಾನೆ, ಅವನು ಮಾಡುವಾಗ ಅವನಿಗೊಂದು ಉದ್ರೇಕ ಇರುತ್ತೆ. ಇಲ್ಲ, ಇದಕ್ಕೊಂದು ಅಂತ್ಯ ಕಾಣಿಸ್ಬಿಡ್ಬೇಕು, ದಿನಾಗಿನ್ ಗೋಳಾಗಿದೆ, ಇವತ್ತೊಂದು ಇವತ್ತು ಆ ಕಡೆ ಈ ಕಡೆಗೂ ಆಗ್ಬಿಡ್ಬೇಕು, ಆಗೋಯ್ತು. ವೆರಿ ನೆಕ್ಸ್ಟ್ ಮೊಮೆಂಟು ಹೆಣ ಕಣ್ಮುಂದೆ ಕಾಣುತ್ತೆ. ಅಯ್ಯೋ ಇದೆಂತ ಕೆಲಸ ಮಾಡ್ಬಿಟ್ಟೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೋತಾನೆ. ರಿಪೀಟೆಡ್ಲಿ ಅವನ ತಲೆನಲ್ಲಿ ಐಡಿಯಾ ಬರುತ್ತೆ, ಇಂಥ ಕೆಲಸ ಮಾಡ್ಬಿಟ್ನಲ್ಲ ನಾನು, ಅಯ್ಯೋ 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 ಅಂತ. ನನ್ನಂತವ್ನು ಇರಬಾರ್ದು ಅಂತ ಹೇಳಿ he takes a decision to end his life. Well, agreeable. Impact of the incident will trigger the pituitary here. ಇಲ್ಲಿರುತ್ತೆ pituitary ಅಂತ, ಎಂಡೋಕ್ರೈನ್. ಅಲ್ಲಿಂದ ಹಾರ್ಮೋನ್ಸ್ ಬರುತ್ತೆ. ರಿಪೀಟೆಡ್ ಆ ಥಾಟ್ಸ್ ಬಂದಾಗ ಸೂಸೈಡಲ್ ಟೆಂಡೆನ್ಸಿ ಕ್ರೀಪಿನ್ ಆಗುತ್ತೆ, ಹೋಗ್ಬಿಡ್ತಾರೆ. ಅವೆಲ್ಲ ಇಂಪಲ್ಸಿವ್ ಸೂಸೈಡಲ್ ಟೆಂಡೆನ್ಸಿ ಅಂತ. Court has read many things on many aspects of the matter. Impulsive ಅದು ಬರ್ತಾನೆ ಇರುತ್ತದು. ಮಗಂಗೆ ಹೇಳಿರ್ತಾರೆ, ನೀನ್ ನಮ್ಮ ಕುಲದೀಪಕ, ಚೆನ್ನಾಗಿ ಓದ್ಬೇಕು, ಚೆನ್ನಾಗಿ ಇದ್ ಮಾಡ್ಬೇಕು, ನಮ್ಮ ಮನೆ ಹೆಸರು ಬೆಳಗ್ಬೇಕು, 100 ತಗೋಬೇಕು ಅಂತೆಲ್ಲ ಹೇಳಿರ್ತಾರೆ. ರಿಸಲ್ಟ್ ಬರುತ್ತೆ. ಹುಡುಗ ಪಾಪ ಚೆನ್ನಾಗೇ ಮಾಡಿದ್ದೀನಿ ಅಂತ ಹೇಳಿರ್ತಾನೆ. ಯಾವುದೋ ಒಂದೋ ಎರಡೋ ಸಬ್ಜೆಕ್ಟಲ್ಲಿ ಫೇಲ್ ಆಗ್ಬಿಟ್ಟಿರ್ತಾನೆ. ಮಾರ್ಕ್ಸ್ ಕಾರ್ಡ್ ನೋಡ್ತಾನೆ, ಮನೆಗೆ ಬರ್ತಾನೆ, ಅದೆಲ್ಲ ನೆನೆಸ್ಕೋತಾನೆ, ಕುಲದೀಪಕ ಅದು ಇದು ಅಂತೆಲ್ಲ. ರೂಮ್ಗೆ ಹೋಗ್ತಾನೆ, ತಕ್ಷಣ ಒಂದು ನೇಣು ಹಾಕೊಂಡು ಸತ್ತೋಗ್ತಾನೆ. ಇಂಪಲ್ಸಿವ್. ಇದು ಆ ಥರದ ಕೇಸ್ ಆಗಲ್ಲ.
ಇಂಜಿನಿಯರ್ಡ್ ಕ್ರೈಮ್. 15ನೇ ತಾರೀಕು ಟ್ರಯಲ್ ನೋಡಿದ್ದಾನೆ ಮೋಟರ್ ಬೈಕ್ ತಗೊಂಡು. 16ನೇ ತಾರೀಕು ಅವತ್ತು ಗ್ರಾಚಾರ ಮೋಟರ್ ಬೈಕ್ ಕೆಟ್ಟೋಗುತ್ತೆ, ಇವಳಿಗೊಂದಿನ ಎಕ್ಸ್ಟ್ರಾ ಆಯಸ್ ಸಿಕ್ತು. 16ನೇ ತಾರೀಕು ಬರ್ತಾನೆ, ಚಿನ್ನ ರನ್ನ ಅಂತ ಮಾತಾಡಿಸ್ತಾನೆ, ಸ್ಕೂಟಿ ತರ್ತಾನೆ, ಇನ್ನೊಬ್ರದ್ದು ಯಾರ್ದೋ ಹೊಂಡಾ ಆಕ್ಟಿವಾ ತರ್ತಾನೆ, ಅದ್ರಲ್ಲಿ ಕರ್ಕೊಂಡು ಹೋಗ್ತಾನೆ, ನಿರ್ಜನ ಪ್ರದೇಶ ಕರ್ಕೊಂಡು ಹೋಗ್ತಾನೆ, ಬೆಟ್ಟಕ್ಕೆ ಹೋಗೋಣ ಅಂತ ಹೇಳ್ತಾನೆ. ಅವಳನ್ನ ಕಾಲುವೆ ಹತ್ರ ಬಂದ್ರೆ ಕಷ್ಟ ಆಗುತ್ತೆ, ಉಪಾಯ ಮಾಡ್ತಾನೆ, ಕೈಕಾಲು ತೊಳ್ಕೊಂಡು ಹೋಗೋಣ ಅಂತ. ಆಸೆ ಹೆಣ್ಮಕ್ಳಿಗೆ, ಇವತ್ತು ಸರಿ ಹೋಗ್ಬೋದು ನನ್ನ ಗಂಡ, ನಾಳೆ ಸರಿ ಹೋಗ್ಬೋದು, ಬೆಟ್ಟಕ್ಕೆ ಹೋಗೋಣ, ದೇವ್ರು ನೋಡೋಣ, ಕೇಳ್ಕೊಳ್ಳೋಣ, ಒಳ್ಳೆ ಬುದ್ಧಿ ಬಂತೋ ಏನೋ, ಆಸೆ ಪಾಪ ಹೋಗುತ್ತೆ. ಅಲ್ಲಿ ಕೂತ್ಕೊಂಡು ಕಾಲು ತೊಳ್ಕೊಳ್ಳುವಾಗ ದಬ್ಬಿಡ್ತಾನಲ್ಲ, ಡರ್ಟಿ ಮೈಂಡ್ ಅಲ್ವಾ? ಅಲ್ಲ, ಯೋಚನೆ ಮಾಡಿ ನೀವು, ನಮ್ಗೆ ಗೊತ್ತಿಲ್ಲ. See, court is at this time is required to reconstruct the crime scene and step into the shoes and then see circumstantial evidence. Recovery of a dead body at the instance of the accused. ಆಯ್ತಲ್ಲ, ಅದು ಸಿಗ್ದಲ್ನೇ ಇತ್ತು ಅಂತ ಇಟ್ಕೊಳ್ಳಿ, ಹರಿಯೋ ನೀರಲ್ಲಿ ಹೋಗ್ಬಿಡ್ತಿತ್ತು ಅಂತ ಇಟ್ಕೊಳ್ಳಿ. It was a case of corpus delicti ಅಂತ, ಇನ್ಕಂಪ್ಲೀಟ್ ಕ್ರೈಮ್ ಅಂತ. ತುಂಬಾ ಜನ ಹೇಳ್ತಾರೆ non tracing of the dead body is the corpus delicti ಅಂತ. ನೋ, that is part ಅಷ್ಟೇನೆ. Corpus delicti actually means an incomplete crime ಅಂತ. ಅವರು ಬದುಕಿದಾರೋ ಸತ್ತಿದಾರೋ ಏನ್ guarantee? I had a occasion to deal with that one such case. Charge was that ಯಾರಿಗೋ ಒಬ್ಬ ಡಾಕ್ಟರ್ಗೆ ಮದುವೆ ಮಾಡಿಕೊಟ್ಟಿರ್ತಾರೆ ಅವ್ರ ತಂಗಿನ, ಅಕ್ಯೂಸ್ಡ್ ತಂಗಿನ. ಅವನು ಇದೇ ಥರ bride burning 304B ಆಗುತ್ತೆ, ಕೇಸ್ ಅಕ್ವಿಟ್ ಆಗ್ಬಿಡುತ್ತೆ. So this boy brother wanted to take revenge. ಅವನ ಎಲ್ಲೋ ಕ್ಲಿನಿಕಲ್ಲಿ ಇರ್ತಾನೆ, ಯಾರಿಗೋ ಹುಷಾರಿಲ್ಲ ಅಂತ ಬೇರೆ ಯಾರನ್ನ ಕರ್ಸ್ಬಿಟ್ಟು ಒಂದು ಮೋಟರ್ ಬೈಕ್ ಮೇಲೆ ಬನ್ನಿ ಡಾಕ್ಟ್ರೆ ಅಂತ ಕರ್ಕೊಂಡು ಹೋಗ್ತಾರೆ. ಅವನು ಪಾಪ ಕ್ಲಿನಿಕ್ ಬಿಟ್ಬಿಟ್ಟು ಪಕ್ಕದಲ್ಲಿರೋ ಮೆಡಿಕಲ್ ಸ್ಟೋರ್ಗೆ ಹೇಳ್ಬಿಟ್ಟು ನೋಡ್ಕೊತಾ ಇರು ಬರ್ತೀನಿ, ಯಾರೋ ಪೇಷಂಟ್ ಇದೆ ಅಂತ ಕಿಟ್ ತೊಗೊಂಡು ಹೋಗ್ತಾನೆ. ಈ ಹುಡುಗ ಯಾರು ಇವನ್ ಫ್ರೆಂಡು ಇರ್ತಾನೆ, ಅಕ್ಯೂಸ್ಡ್ ಫ್ರೆಂಡು, ಅವ್ನು ಕರ್ಕೊಂಬರೋದಷ್ಟೇ ಅವ್ನ ಕೆಲಸ. ಕರ್ಕೊಂಬಂದ್ರೆ ಅವನೊಂದು ಕಾರ್ ಹತ್ರ ಕರ್ಕೊಂಬರ್ತಾನೆ, ಅಲ್ಲಿ ಇವನು ಇರ್ತಾನೆ. ಅವನಲ್ಲಿ ಕೂಡಿಸ್ತಾರೆ, ಕೂಡಿಸಿದ ತಕ್ಷಣ ಬಿಗಿದು ಬಿಡ್ತಾರೆ, ಸ್ಟ್ರ್ಯಾಂಗುಲೇಟ್ ಮಾಡ್ಬಿಟ್ಟು ಅವ್ನು ಸಾಯಿಸ್ಬಿಟ್ಟು ತೊಗೊಂಡೋಗಿ ಫ್ಲೋಯಿಂಗ್ ವಾಟರ್ನಲ್ಲಿ ಯಾವುದೋ ಡ್ಯಾಮಲ್ಲಿ ಬಿಸಾಕ್ಬಿಡ್ತಾರೆ ಯಾದಗಿರಿನಲ್ಲಿ. ಇದಕ್ಕೆಲ್ಲ ಪಾಲ್ಗೊಂಡಿದ್ದಂಥ ಒಬ್ಬ ಹುಡುಗ ನಾಳೆ ನನ್ನ ತಲೆ ಮೇಲೆ ಬರಬಾರ್ದು ಅಂತ ಇದೆಲ್ಲ ಮೊಬೈಲಲ್ಲಿ ರೆಕಾರ್ಡ್ ಮಾಡ್ಕೊಂಡಿರ್ತಾನೆ. ಇನ್ನು ಕೀಪ್ಯಾಡ್ ಮೊಬೈಲ್ ಇದ್ದಿದ್ದ ಕಾಲದಲ್ಲಿ. ಟ್ರಯಲ್ ನನ್ನ ಮುಂದೆ ನಡೀಲಿಲ್ಲ, ಬೇರೆಯವ್ರ ಮುಂದೆ ನಡೆದಿತ್ತು. ಆ ಕೋರ್ಟ್ಗೆ ಹೋದೆ, ಎಲ್ಲ ಹಾಸ್ಟೈಲ್ ಆಗ್ಬಿಟ್ಟಿದ್ದಾರೆ. ಅವರಪ್ಪ ಕಂಪ್ಲೇನೆಂಟು, ಡಾಕ್ಟರ್ ಅಪ್ಪ ಕಂಪ್ಲೇನೆಂಟು, ಅವನು ಹಾಸ್ಟೈಲು. ಅವನೇನು ಹೇಳ್ತಾನೆ ಗೊತ್ತಾ, ಕೋರ್ಟಿಗೆ ಬಂದು ಕೊಟ್ಟಿದ್ದೆ ಕಂಪ್ಲೇಂಟು, ನಮ್ಮ ನೆಂಟ್ರು ಹೇಳಿದ್ರು ಬೆಂಗಳೂರಿನಲ್ಲಿ MG ರೋಡಲ್ಲಿ ನನ್ನ ಮಗನ್ ನೋಡಿದ್ರಂತೆ ಅಂತ.
No, that is a case of corpus delicti, where the dead body is not found and there is no other material on record to show whether the crime is completed or not ಅಂತ. ಕೊನೆಗೆ ಪ್ರಾಸಿಕ್ಯೂಟರು ಇದನ್ನ ಪ್ಲೇ ಮಾಡ್ಸೋಣ ಅಂತ. ಎವಿಡೆನ್ಸ್ ಇಲ್ಲ, ಟೆಕ್ನಿಕಲಿ 65B certificate ಇಲ್ಲ, how it has been seized ಅಂತಿಲ್ಲ, ಯಾರಿಂದ ಸೀಸ್ ಮಾಡಿದ್ದಾರೆ ಅನ್ನೋದಕ್ಕೆ ಸರಿಯಾಗಿ ಇಲ್ಲ, ಎವಿಡೆನ್ಸ್ ಇಲ್ಲ. Panch witnesses said to have participated in seizure of that mobile telephone turned hostile. Mobile phone belongs to one of the accused ಅಂತ ಪ್ರೂಫ್ ಇಲ್ಲ. Assuming that I take it, it amounts to confession. 25. ಏನ್ ಮಾಡೋದು? On the ground of corpus delicti I had to acquit. ನೀವು ನೋಡಿ ಅಂತ ನಾನು ಹೇಳಿದೆ, ನಾನು ನೋಡಲ್ಲ, ನೀವು ಎವಿಡೆನ್ಸ್ ಆಗ್ತಂದ್ರೆ ನಾನು ನೋಡ್ತೀನಿ, ಇಲ್ಲದ್ರೆ personally I get prejudiced. That's not the requirement. If it is evidence, you bring it. Otherwise I am part of the interested person ಆಗ್ಬಿಡ್ತೀನಿ. I can't conduct the case. ನೀವು ಅದನ್ನ ಎಕ್ಸಿಬಿಟ್ ಮಾಡಿಸೋದಕ್ಕೆ ಮೊದಲೇ ಮಾಡಿಸಿದ್ರೆ ಐಒ ಗಿಒನಲ್ಲಿ ಆಗ್ತಿತ್ತು ಅಂತ. ಸಂತೋಷ್ ಅಂತ ಕಾಣುತ್ತೆ, if I am not mistaken. Santosh ಅಂತ IO ಅವಾಗೇ ಹೇಳಿದ್ದೆ ಏನ್ ಮಾಡಬೇಕು ಅಂತ. ಎಲ್ಲಿದಾರೋ ಏನ್ ಮಾಡಿದಾರೋ ಗೊತ್ತಿಲ್ಲ. See, these are all the things that are there. Therefore, here, what happens is recovery, dead body is recovered at the instance of the accused, which is the strongest circumstance in a circumstantial evidence. And two more witnesses have said, ಇವನು ಮೋಟರ್ ಬೈಕ್ ಮೇಲೆ ಕರ್ಕೊಂಡು ಹೋಗಿದ್ದು, ಅಲ್ಲಿ ಇಳಿದಿದ್ದು, ಇಬ್ರು ವಿಟ್ನೆಸಸ್ ಹೇಳ್ತಾರೆ, ಆ ಕಾಲುವೆ ಕಡೆಗೆ ಹೋಗಿದ್ದು ಎಲ್ಲಾನು. They are the last seen witnesses and their statements is also recorded under 164.
Yes.
ಮತ್ತೆ ಈಗ ಒಂದೇ ಏನಪ್ಪಾ ಅಂದ್ರೆ ಫಸ್ಟ್ ಅಕ್ಯೂಸ್ಡ್ ಮೇಲೆ ಇದೆ, ಸೆಕೆಂಡ್ ಅಕ್ಯೂಸ್ಡ್ಗೆ ಏನು ಅಂತ ಡೌರಿ ಹಾಕಿಸ್ಕೊಂಡ. If that is to be considered only 302, maybe you have a good choice. But if it is 304B, automatically you being the recipient of the dowry amount, that too in the bank account, what is your answer? ಇಲ್ಲ ನಮ್ಮ ಬೀಗ ಸಾಲ ಕೊಟ್ಟಿದ್ದ, ನಾನು ಅದನ್ನ ವಾಪಸ್ ಇಸ್ಕೊಂಡೆ ಅಂತೀರಾ? ಹೇಳ್ಬೋದು ಬೇಕಾರೆ. ತೆಂಗಿನಕಾಯಿ ದುಡ್ಡು ಮಾರಿದ್ರು ಅದನ್ನ ಕೊಟ್ಟಿದ್ದಾರೆ ಅಂತ ಹೇಳ್ತೀರಾ? ಮಂಡ್ಯ ಕಡೆ ತಾನೆ, ಏನ್ ಬೇಕಾದ್ರೆ ಇರ್ಬೋದು. See, that's why at this stage it is dangerous to jump into any conclusion. Courts have cautioned. Honorable Supreme Court has cautioned many times. Don't venture mini trial in a matter of this nature. Don't venture mini trial. Look at the material. Fine. If he is required to face the trial, ಹೋಗ್ಲಿ ಬೇಲ್ ಮೇಲೆ ಇಲ್ವಾ? ಏನೋ ಒದ್ದಾಡೋಣ, ಬೇಲ್ ಮೇಲೆ ಇದ್ದಾನೆ. ಹೋಗ್ತಾನೆ, ಟ್ರಯಲ್ ಮಾಡ್ತಾನೆ, ಎಕ್ಸ್ಪಿಡೇಟ್ ಮಾಡಿಸ್ಕೊಳ್ಳಿ. ಟ್ರಯಲ್ ಎಕ್ಸ್ಪಿಡೇಟ್ ಮಾಡಿಸ್ಕೊಳ್ಳಿ. Show your innocence, come out. That's it. Yes, please.